Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಮನೇಲಿರೋ ದೇವ್ರನ್ನ ಎಲ್ಲ ತೊಳ್ಕೊಂಡ್ಬಿಟ್ಟು, ಅಂದರೆ ಮನೆ ದೇವ್ರ ವಾರ ಇವತ್ತು, ಹಾಗಾಗಿ ಪೂಜೆ ಮಾಡ್ತಾ ಇರೋದು. ಪೂಜೆ ಮಾಡಿಕೊಂಡೆ. ಪೂಜೆ ಮಾಡ್ಕೊಂಡು ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಹಾಗೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡ್ಬಿಟ್ಟು ನನ್ನ ಮಗಳಿಗೆ ಒಂದು ಸ್ವಲ್ಪ ತಿನ್ನಿಸಿ ಮಧ್ಯಾಹ್ನಕ್ಕೆ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೇ ಅನ್ನ ಮತ್ತು ಬೇಳೆನೂ ಇಟ್ಟಿದ್ದೆ. ಅನ್ನ ಮತ್ತು ಬೇಳೆನೂ ಆಯಿತು, ಚಪಾತಿನೂ ಮಾಡ್ಕೋತಾ ಇದ್ದೀನಿ. ಚಪಾತಿ ಜೊತೆಗೆ ಎಣ್ಣೆಗಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಬದನೆಕಾಯಿ ಎಣ್ಣೆಗಾಯಿ ಪಲ್ಯ. ಈ ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ರೆಸಿಪಿನ ನಿಮಗೆ ನಾಳಿನ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಇವತ್ತು ನನ್ನ ಮಗಳಿಗೆ 1.5 ವರ್ಷದ vaccine ಹಾಕ್ಸೋದಿತ್ತು, ಹಾಗಾಗಿ vaccine ಹಾಕ್ಸೋಕೆ ಹೋಗ್ತಾ ಇದ್ದೀವಿ. ಮನೆ ಹತ್ರದಲ್ಲಿರೋ ರಾಮ ದೇವಸ್ಥಾನದ ಹತ್ರ ಅಂಗನವಾಡೀಲಿ ಹಾಕಿಸ್ಕೊಂಡ್ಬಿಟ್ಟು ಬಂದೆ. ಬಂದಾದ್ಮೇಲೆ ಜಾಸ್ತಿ ಹತ್ಲು vaccine ಹಾಕಿಸಿದಾದ್ಮೇಲೆ.
ಮಗಳಿಗೆ vaccine ಮಾಡಿಸಿದಾದ್ಮೇಲೆ ವಿಡಿಯೋ ಮಾಡಿದ್ನಲ್ಲ, ಅದು ಯಾಕಪ್ಪ ಅಂತಂದರೆ ಅವಳು ನೋವು ಮರಿತಾಳೆ, ವಿಡಿಯೋ ಮತ್ತು ಫೋಟೋಕ್ಕೆ ಪೋಸ್ ಕೊಡ್ತಾಳೆ ನನ್ನ ಮಗಳು. ಹಾಗಾಗಿ ಏನೋ ಸೆಲ್ಫಿ ತೆಗಿತಿದ್ದಾಳೆ ಮಮ್ಮಿ ಅಂದ್ಕೊಂಡ್ಬಿಟ್ಟು ಅವಳು ಅಳೋದು ನಿಲ್ಲಿಸ್ತಾಳೆ ಅಂತ ವಿಡಿಯೋ ಮಾಡಿದೆ. ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡು ಬಂದಿದ್ದೀವಿ. ಅವಳು ಬಂದ ಮೇಲೆ ಮಲ್ಕೊಂಡ್ಬಿಟ್ಲು, ಯಾಕಂದರೆ ನೋವಾಗಿರುತ್ತಲ್ಲ, ಹಾಗಾಗಿ ಜಾಸ್ತಿ ಹತ್ಲು ಅಲ್ಲಿ ವ್ಯಾಕ್ಸಿನೇಷನ್ ಮಾಡಿಸಿದಾಗ. ಅಂದರೆ 4 ಹಾಕಿದ್ದಾರೆ. ಇವಾಗ ನನ್ನ ಮಗಳಿಗೆ 1.5 ವರ್ಷದ vaccine ಹಾಕ್ಸಿರೋದು. ಅದನ್ನ 3 ತಿಂಗಳು 6 ಮಗು ಹುಟ್ಟಿದಾಗಿಂದ 3 ತಿಂಗಳು 6 ತಿಂಗಳು 9 ತಿಂಗಳು ಈಗ ಹಾಕ್ತಾರೆ. ಇವಾಗ 1.5 ವರ್ಷದ್ದು, 1.5 ವರ್ಷದಿಂದ 2 ವರ್ಷದವರೆಗೂ ಟೈಮ್ ಇರುತ್ತೆ. 1.5 ವರ್ಷಕ್ಕೆ ನಾನು ಹಾಕಿಸ್ದೆ. ಅಂದರೆ ಇವಾಗ ನನ್ನ ಮಗಳಿಗೆ 1 ವರ್ಷ 8 ತಿಂಗಳು ರನ್ನಿಂಗು. ಹಾಗಾಗಿ ಅಂದರೆ ಊರಿಗೊಂದು ಹೋಗಿದ್ವಲ್ಲ, ಅವಳಿಗೆ ನೆಗಡಿ ಜ್ವರ, ಈ ನೀರು ಕ್ಲೈಮೇಟೆಲ್ಲ ಚೇಂಜ್ ಆಗಿ ನೆಗಡಿ ಜ್ವರ ಕೆಮ್ಮು ಕಾಮನ್ ಅಲ್ಲ ಇದು ಮಕ್ಕಳಿಗೆ. ಹಾಗಾಗಿ ಅವಳಿಗೆ ಆಗಿತ್ತು, vaccine ಹಾಕ್ಸಿರ್ಲಿಲ್ಲ. ಇವಾಗ ಕಡಿಮೆ ಆಗಿ ಒಂದು ವಾರ ಆಯಿತು, ಇವಾಗ ಹಾಕಿಸ್ದೆ. ಆದರೆ ನೋವು ತಡೆಯೋಕ್ಕಾಗಲಿಲ್ಲ ಅವಳಿಗೆ, ಜಾಸ್ತಿ ಅಳ್ತಾ ಇದ್ದಾಳೆ, ಕಿರಿಕಿರಿ ಮಾಡ್ತಾ ಇದ್ದಾಳೆ. ಅವಳ ನೋವು ಯಾರಿಗೆ ಹೆಂಗೆ ಹೇಳಬೇಕು ಅಂತ ಅವಳಿಗೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಹಾಗೆ ಅವಳ ನೋವು ನಮಗೂ ನೋಡೋಕ್ಕಾಗಲ್ಲ, ನಮಗೂ ಕೂಡ ಒಂದು ಸ್ವಲ್ಪ ಹೆಂಗೆ ಅನಿಸುತ್ತೆ ಅಂದರೆ ಜೀವ ಕೇಳೋಂಗಿಲ್ಲ, ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಹಾಗೆ ಅವಳಿಗೆ ಮಕ್ಕಳಿಗೆಲ್ಲ ವ್ಯಾಕ್ಸಿನೇಷನ್ ಮಾಡಿದಾಗ ನಾನು ಫಾಲೋ ಅಪ್ ಮಾಡ್ಕೊಂಡು ಬಂದಿರೋದು ಏನಪ್ಪ ಅಂತಂದರೆ ಒಂದು ಸ್ವಲ್ಪ ರಿಲೀಫ್ ಅಂತೂ ಅನಿಸುತ್ತೆ ಅವರಿಗೆ. ಅದು ಹೇಗೆ ಅಂತಂದರೆ, ವಿಕ್ಸ್ ಬೇಬಿ ರಬ್ ಇರುತ್ತಲ್ಲ, ಅದನ್ನ ನೀವು ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಮಾಡಿರ್ತಾರಲ್ಲ ಆ ಪ್ಲೇಸಲ್ಲಿ ನೀವು ಒಂದು ಸ್ವಲ್ಪ ವಿಕ್ಸ್ ಬೇಬಿ ರಬ್ನ ಹಚ್ಚಿ ಒಂದು ಸ್ವಲ್ಪ ತಿಕ್ಕಿ, ಅಂದರೆ ತಿಕ್ಕಂದರೆ ಪೂರ್ತಿ ಪ್ರೆಸ್ ಮಾಡಿಬಿಟ್ಟು ತಿಕ್ಕಬೇಡಿ, ಒಂದು ಸ್ವಲ್ಪ ಹೌದಾ ಇಲ್ಲ ಅನ್ನೋ ಹಂಗೆ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ಒಂದು ಹಾಫ್ ಡೇನಾದರೂ ಆಗಿರಬೇಕು ಅದು ವಿಕ್ಸ್ನ ಅಪ್ಲೈ ಮಾಡಿ, ಅವಾಗಿಂದ ಅವಾಗೇ ಮಾಡಬೇಡಿ. ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಒಂದು ಹಾಫ್ ಡೇ ಆದಮೇಲೆ ವಿಕ್ಸ್ ಹಚ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರು ಇರುತ್ತಲ್ಲ, ವಾಮ್ ವಾಟ್ರ್ ಅಂತ ಹೇಳ್ತೀವಲ್ಲ, ಉಗುರು ಬೆಚ್ಚನೆ ನೀರನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ. ಹಾಗೆ ನೀವು ಐಸ್ ಕ್ಯೂಬ್ ಇರುತ್ತಲ್ಲ, ಐಸ್ ಕ್ಯೂಬ್ನ ನೀವು ಡೈರೆಕ್ಟಾಗಿ ಇಟ್ಬಿಟ್ಟು ಮಸಾಜ್ ಮಾಡಬೇಡ್ರಿ, ಬಟ್ಟೆಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಮಸಾಜ್ ಮಾಡಿ, ಅವ್ರಿಗೆ ರಿಲೀಫ್ ಅಂತ ಅನಿಸುತ್ತೆ. ನಾನು ಇದನ್ನ ಅವಳಿಗೆ ಯಾವಾಗ ವ್ಯಾಕ್ಸಿನ್ ಮಾಡಿಸ್ಕೊಂಬಂದೀವಿ ಅವಾಗಿಂದಾನೇ ಫಾಲೋ ಅಪ್ ಮಾಡ್ತಾ ಇರೋದು. ಮತ್ತು 3 ದಿನದ ತನಕನೂ ಅವರಿಗೆ ಸ್ನಾನ ಮಾಡಿಸೋಂಗಿಲ್ಲ, ಅಂದರೆ ಜಳಕ ಮಾಡಿಸೋಂಗಿಲ್ಲ. ನಾನು 2 ದಿನ ಆದಮೇಲೆ ಮೂರನೇ ದಿನವೇ ಸ್ನಾನ ಮಾಡಿಸ್ತಾ ಇರೋದು. ತಲೆ ಸ್ನಾನ ಮಾಡಿಸ್ಬೇಡಿ 3 ದಿನ. ಹಾಗೆ ನಾನು ಹಾಗೇನೆ ಮಾಡ್ತಾ ಇರೋದು ಮಗಳಿಗೆ. ಹಾಗೆ ಅವಳಿಗೆ ನೋವು ಜಾಸ್ತಿನೇ ಆಗಿದೆ. 5 ನಿಮಿಷಕ್ಕೊಮ್ಮೆ 10 ನಿಮಿಷಕ್ಕೊಮ್ಮೆ ಹೇಳ್ತಾ ಇದ್ದಾಳೆ. ನಾನು ಇದನ್ನ ಲಾಗ್ನ ಸಾಯಂಕಾಲನೇ ಕಂಟಿನ್ಯೂ ಮಾಡ್ತಾ ಇರೋದು. ಅವಳು ನೋವಾಗಿದೆ ಅಲ್ಲ, ಮತ್ತು ಕಾಲಿಗೆ ಒಂದು ಮಾಡಿದ್ದಾರೆ, ಕೈಗೆ ಒಂದು ಮಾಡಿದ್ದಾರೆ, ಬಾಯಲ್ಲಿ 2, ಒಂದು ಡ್ರಾಪ್ಸು ಒಂದು ಸಿರಪ್ಪು ಹಾಕಿದ್ದಾರೆ. ಒಟ್ಟು 4 ಇಂಜೆಕ್ಷನ್ ಮಾಡಿದ್ದಾರೆ. ಇದು 2 ಇಂಜೆಕ್ಷನು ಮತ್ತು ಒಂದು ಡ್ರಾಪ್ಸು ಒಂದು ಸಿರಪ್ ಹಾಕಿದ್ದಾರೆ ಬಾಯಲ್ಲಿ. ಮತ್ತು 2 ಇಂಜೆಕ್ಷನ್ ಮಾಡಿದಾರಲ್ಲ, ಒಂದು ಕೈಗೆ ಒಂದು ತೊಡೆಗೆ ಮಾಡಿದ್ದಾರೆ. ತೊಡೆ ಕೈ ಇನ್ನೂ ನೋವಿಲ್ಲ, ತೊಡೆಗೆ ಮಾಡಿರೋದು ಜಾಸ್ತಿ ನೋವಿರುತ್ತೆ, ಅದು ಗಂಟಾಗ್ಬಿಡುತ್ತೆ. ಅಲ್ಲಿನೇ ಐಸ್ ಕ್ಯೂಬ್ ಇಟ್ಟು ಮಸಾಜ್ ಮಾಡಿದ್ದೀನಿ, ಒಂದು ಸ್ವಲ್ಪ ರಿಲೀಫ್ ಅನಿಸಿದೆ. ಹಾಗಾಗಿ ಇವಾಗ ಮಲ್ಕೊಂಡಿದ್ದಾಳೆ, ಸಮಾಧಾನ ಇಲ್ಲ ಅವಳಿಗೆ, ಏನು ಊಟನೂ ಮಾಡಲಿಲ್ಲ. ಎದೆ ಹಾಲು ಕೊಡ್ತೀರಿ ಅಂತಂದರೆ ಎದೆ ಹಾಲೇ ಕೊಡಿ. ನಾನು ಕೂಡ ಇವಾಗ ಹಾಗೆ ಮಾಡಿರೋದು. ಅವ್ರು ಏನಾದರೂ ತಿಂತೀನಿ ಅಂತಂದರೆ ಹಣ್ಣು ಕೊಡಿ. ಈಗ ತಿನ್ನಲ್ಲ ಅಂದ್ರೂ ಏನಾದರೂ ಹೇಗಾದರೂ ಮಾಡಿ ಒಟ್ಟಿನಲ್ಲಿ ಅವ್ರಿಗೆ ಒಂದು ಸ್ವಲ್ಪ ತಿನ್ನಿಸಿ. ಮತ್ತು ಯಾರಾದರೂ ಮಕ್ಕಳಿದ್ರೆ ಮಕ್ಕಳ ಜೊತೆ ಬಿಡಿ, ಆಟ ಆಡ್ತಾರೆ, ಆ ನೋವನ್ನ ಮರಿತಾರೆ. ಮನೆ ಹತ್ರ ಯಾರಾದರೂ ಇರ್ತಾರಲ್ಲ ಮಕ್ಕಳು, ಅವ್ರ ಜೊತೆ ಬಿಡಿ, ಆ ನೋವನ್ನ ಮರಿತಾರೆ. ಆ ನೋವನ್ನ ಮರ್ಸೋಕ್ಕೆ ಪ್ರಯತ್ನ ಮಾಡಿ, ಅಂದರೆ ಅವರು ಆ ನೋವನ್ನ ಮರೆತ್ಬಿಟ್ಟು ಆಟ ಆಡ್ತಾರೆ. ನಮ್ದು ಹೆಂಗೆ ರುಟೀನ್ ಇರುತ್ತೆ ಅದೇ ರುಟೀನಿಗೆ ಬರ್ತಾರೆ. ನಾನು ಇದೇ ರೀತಿಯೇ ಮಾಡೋದು ನನ್ನ ಮಗಳಿಗೆ. ಯಾರ ಜೊತೆನಾದರೂ ಬಿಡ್ತೀನಿ, ಇಲ್ಲ ಅಂದರೆ ನಾವೇ ಆಟ ಆಡ್ತೀವಿ ನನ್ನ ಮಗಳ ಜೊತೆ. ಇವತ್ತಂತೂ ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿದ್ದೆ, ಅವಳಿಗೆ ಇಂಜೆಕ್ಷನ್ ಮಾಡೋದಿದೆ ಅಂತಲೇ ಬೆಳಗ್ಗೆ ಎಲ್ಲ ಕೆಲಸ ಮಾಡಿಕೊಂಡು ಹೋಗಿದ್ದೆ. ಹಾಗಾಗಿ ಅವಳ ಜೊತೆನೇ ಇವತ್ತು ಟೈಮ್ ಹೋಯಿತು. ಹಾಗೆ ಅವಳಿಗೆ ನೋವಾಗ್ತಾ ಇದೆಯಲ್ಲ, ಸಮಾಧಾನ ಇಲ್ಲ ಇವತ್ತು. ಯಾಕೋ ಏನೋ ನಿನ್ನೆಯಿಂದನೇ ಸಮಾಧಾನ ಇಲ್ಲ, ಏನೋ ಒಂಥರ ಮನಸ್ಸು. ಹಾಗೆ ದೇವ್ರ ಪೂಜೆನೂ ಮಾಡಿದೆ, ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ದೇವ್ರ ಪೂಜೆನೂ ಮಾಡಿದೆ. ಅವಾಗ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಇಂಜೆಕ್ಷನ್ ಕೂಡ ಮಾಡಿಸ್ಕೊಂಬಂದೆ. ಇವಾಗ ಇವತ್ತಿನ ದಿನ ಅಂತ ಈ ರೀತಿ ಇತ್ತು. ನಿಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿ ವ್ಯಾಕ್ಸಿನೇಷನ್ ಮಾಡ್ಕೊಂಬಂದರೆ ಈ ರೀತಿ ಮಾಡಿ ರಿಲೀಫ್ ಅಂತ ಅನಿಸುತ್ತೆ, ರಿಲೀಫ್ ಅನಿಸುತ್ತೆ ಈ ರೀತಿ ಮಾಡಿ.
ಹಾಗೆ ನನ್ನ ಚಾನಲ್ ಯಾವಾಗಲೂ ನೋಡ್ತಾ ಇರಿ. ನಿಮಗೆ ನನ್ನ ಚಾನಲಲ್ಲಿ ನಿಮಗೆ ಏನಾದರೂ ಉಪಯೋಗ ಆಗುತ್ತೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಂದೇನಾದರೂ ವಿಡಿಯೋದಲ್ಲಿ ತಪ್ಪಾಗಿದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನ ಸರಿಪಡಿಸ್ಕೊಂಡು ವಿಡಿಯೋ ಮಾಡ್ತೀನಿ. ನನಗೂ ಕೂಡ ಅನುಕೂಲ ಆಗುತ್ತೆ. ನೀವು ಕಮೆಂಟ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೂ ಕೂಡ ಉತ್ಸಾಹ ಬರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಹೇಳ್ತಾ ಇದ್ದೀನಿ ನಿಮಗೆ. ಹಾಗೆ ನನ್ನ ಚಾನಲ್ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.